ರಾಗ ಶುದ್ಧ ಧನ್ಯಾಸಿ. ಆರೋಹಣ ಅವರೋಹಣ ಹೀಗಿದೆ. ಸ ಗ ಮ ಪ ನಿ ಸ ಸ ನಿ ಪ ಮ ಗ ಸ ಸ ಗ ಮ ಪ ನಿ ಸ ಸ ನಿ ಪ ಮ ಗ ಸ ನಿ ಗ ಸ. ಶುದ್ಧ ಧನ್ಯಾಸಿ. ಯಕ್ಷಗಾನದಲ್ಲಿ ಎಲ್ಲೆಲ್ಲೂ ಸೊಬಗಿದೆ ಎನ್ನುವ ರಾಗಕ್ಕೆ ಈ ಎನ್ನುವ ಸಾಹಿತ್ಯಕ್ಕೆ ಈ ರಾಗವನ್ನು ಬಳಸಿದ್ದರು. ಕೇವಲ ಅದು ಒಂದು ಪದ್ಯಕ್ಕೆ ಮಾತ್ರ ಈ ರಾಗ ಸೀಮಿತವಾಗಿತ್ತು. ಆದರೆ ಈ ಬೇರೆ ಪದ್ಯಗಳಿಗೂ ಈ ರಾಗ ತುಂಬ ಚೆನ್ನಾಗಿ ಒಗ್ಗುವಂಥ ರಾಗ. ಆದ್ದರಿಂದ ಆ ರಾಗವನ್ನು ಈಗ ನೋಡೋಣ. ಆರೋಹಣ ಅವರೋಹಣ ಹೀಗಿದೆ. ಸ ಗ ಮ ಪ ನಿ ಸ ಸ ನಿ ಪ ಮ ಗ ಸ. ಈ ರಾಗದಲ್ಲಿ ರೂಪಕ ತಾಳದ ಒಂದು ಪದ್ಯ. ಪ ಪ ಪ ಪ ಮ ಗ ಸ ಸ ಸ ನಿ ಸ ಗ ಗ ಮ ಪ ಮ ಪ ನಿ ಪ ತೊರೆಯೆ ನಿನ್ನ ಯಮನ ದಿರವ ನರಿತೆ ನೆನ್ನ ಪ ನಿ ಸ ಸ ನಿ ಪ ಮ ಗ ಮ ಗ ಮ ಗ ಸ. ವರನೇಮವೊಂದು ಕೇಳುವೆಯ ನಿನಿ ಸಾಸ ನಿನಿ ಸಾಸ ಸ ಸ ಗ ಗ ಮ ಮ ಗ ಸ ನಿ ಸ ನಿರತವು ಸರ್ವಸ್ವ ತಂತ್ರಾಳೆಲ್ಲೆಯ ಕಾರ್ಯ ನಿನಿ ಸ ಸ ನಿ ಪ ಮ ಗ ಮ ಗ ಮ ಗ ಸ. ಇರಬಾರದಾಕ್ಷೇಪವೆಂದು. ಇದೇ ರಾಗದಲ್ಲಿ ತ್ರಿವುಡೆ ತಾಳದ ಒಂದು ಪದ್ಯ. ಮಪ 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 ಮಗ ಸ ಸ ಸುರತರಂಗಿಣಿಯಂ ದರೆಯದ ನಿಸಗ ಮಪ ಮಪ ಪ ನಿ ಸ ನಿ ಪ ಪ ತರಳೆಯನು ಕರಪಿಡಿಯ ಕಾಲ ನಿಸ ಸ ನಿಸ ನಿಸ ಸ ಗ ಮ ಗ ಸ ಸ ಕಾಲಾಂತರದೊಳು ದಿಸಿದ ಶಿಶುವನೆಸೆದಳು ನಿನಿಪ ನಿನಿಪ ಮಗ ಸಗ ಮಮ ಪ ಹರಿವ ನದಿಗೆ ಆ.